ಬಂದು ಮಲಗ್ಸೋದಕ್ಕೆ ಮಲಗಿಸಿ ಪಲ್ಸ್ ಹಿಡಿದು ನೋಡ್ತಾಳೆ, ಮಗು ಜೀವಂತ ಇಲ್ಲ. ಹತ್ರಕ್ಕೆ ಬಂದು ನೋಡ್ತಾಳೆ, ಮಗುವಿನ ಬಾಯಿ ತುಂಬಾ ಹಲ್ಲಿದೆ. ಡೆಲಿವರಿ ಮಾಡಿದ ನರ್ಸ್ಗೆ ಕೇಳ್ತಾ ಇದೆ, ಅಪ್ಪ ಎಲ್ಲಿ, ಅಮ್ಮ ಎಲ್ಲಿ, ಮಾಮ ಎಲ್ಲಿ ಅಂತ ಕೇಳ್ತಾ ಇದೆ. ಹೇ, ನೀನೇನ್ ನರ್ಸ ನರ್ಸಮ್ಮನ ನೀನು, ಮಕ್ಕಳೆಲ್ಲ ಮಾತಾಡ್ತಾವ, ಇಂಥದನ್ನೆಲ್ಲ ಯಾಕೆ ಹಿಂಗ್ ಪ್ರಚಾರ ಮಾಡ್ತೀಯ ನೀನು ಅಂತಂದ್ಬಿಟ್ಟು ಬೈದಿದ್ದಾರೆ. ಹತ್ತು ಗಂಟೆಯ ನಂತರ ಅದು ಪ್ರಾಣ ಬಿಟ್ಟುಬಿಡ್ತು. ಆ ಬೆನಕಪ್ಪನವ್ರನ್ನ ಹೋಗಿ ಪತ್ರಿಕೆಯವರು ಸಂದರ್ಶನ ಮಾಡಿದಾಗ ಅವರೊಂದೇ ಒಂದು ಮಾತು ಹೇಳಿದ್ದಾರೆ, ಬ್ರಹ್ಮನ ಕೆಟ್ಟ ಮೂಡು, ಬ್ರಹ್ಮನ ಕೆಟ್ಟ ಮೂಡು ಮತ್ತವನ ರಾಕ್ಷಸ ಸೃಷ್ಟಿ ಅಂತ ಹೇಳ್ಬಿಟ್ಟಿದ್ದಾರೆ. ಆ ಬ್ರಹ್ಮೇಂದ್ರ ಸ್ವಾಮಿಗಳ ಒಂದು ವಚನದಲ್ಲಿ ಹೇಳ್ತಾರೆ, ಇಲ್ಲಿ ವಚನವನ್ನು ಕೂಡ ಬರ್ತೀನಿ. ಆ ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳ್ತಕ್ಕ ವಚನ, ಅವ್ರೇನ್ ಹೇಳ್ತಾರೆ, ತಲ್ಲಿ ಗರ್ಭಮನುಂಡಿ ಬಿಡ್ಡ ಪುಟ್ಟಿನ ಕ್ಷಣವೇ, ತಲ್ಲಿ ತಾಯಿಯ ಗರ್ಭದಿಂದ ಮಗು ಹುಟ್ಟಿದ ತಕ್ಷಣವೇ ತಲ್ಲಿತೋ ಮಾట్లాಡು ನಮ್ಮಂಡಯ್ಯ, ತಾಯಿ ಜೊತೆಯಲ್ಲಿ ಹುಟ್ಟಿದ ಮಗು ಮಾತಾಡುತ್ತೆ, ಇದನ್ನ ನಂಬಿರಪ್ಪ ಅಂತ ಅನ್ನೋ ವಚನವನ್ನ ತೆಲುಗಲ್ಲಿ ಹೇಳ್ಬಿಟ್ಟಿದ್ದಾರೆ. ನನಗೆ ಇದೊಂದು ಆಶ್ಚರ್ಯ ಕಾದಿತ್ತು. ಯಾಕೆಂದ್ರೆ ನಾನು ಸುಮಾರು ಐವತ್ನಾಲ್ಕು ವರ್ಷಗಳಿಂದ ಇದನ್ನ ಇಂಥದ್ದು ಹೇಳಿದಾರಲ್ಲ, ಇಂಥದ್ದು ಹೇಳಿದಾರಲ್ಲ, ಇದು ಹೇಗ್ ಸಾಧ್ಯ, ಇದು ಹೇಗ್ ಸಾಧ್ಯ ಅಂತಕ್ಕಂಥ ಅನುಮಾನ ನನ್ನೇ ತಿಂದಾಕಿದ್ದು. ಅಂತ ಸಮಯದಲ್ಲಿ ಇವರು ಹೇಳಿದ ಈ ವಚನಕ್ಕೆ ಪೂರಕವಾದ ಎಲ್ಲಿ ಏನ್ ಬೆಳವಣಿಗೆ ಸಿಕ್ಲಿಲ್ವಲ್ಲ ಸಿಕ್ಲಿಲ್ವ ಅಂತ ನಾನು ಕಾಯ್ತಿರ್ಬೇಕಾದ್ರೆ ಎರಡ್ ಸಾವಿರದ ಮೂರರಲ್ಲಿ, ಇವತ್ತಿಗೆ ಇಪ್ಪತ್ತೊಂದು ವರ್ಷ ಹತ್ತತ್ರ, ಎರಡ್ ಸಾವಿರದ ಮೂರರಲ್ಲಿ ಬಳ್ಳಾರಿಯ ಕುರುಗೋಡು ಅಂತಕ್ಕಂಥ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕುರುಗೋಡಿನಲ್ಲಿ ದಂಪತಿಗಳಿಗೆ ಮಗುವಿನ ಜನನ ಆಯ್ತು. ಮೊದಲನೇ ಆಕೆಗೆ ಗರ್ಭಿಣಿ, ತುಂಬ ಗರ್ಭಿಣಿ, ಮಗುವಿನ ಜನನ ಆಯ್ತು. ಪರೀಕ್ಷೆ ಮಾಡ್ತಿದ್ದಂತಹ ಡಾಕ್ಟರು, ಆ ಅಮ್ಮ ಇದು ನಾರ್ಮಲ್ ಡೆಲಿವರಿ ಆಗುತ್ತೆ, ಮನೆಗೆ ಹೋಗಮ್ಮ, ನಾನು ನರ್ಸ್ನ ಮನೆಗೆ ಕಳಿಸ್ಕೊಡ್ತೀನಿ, ನಿಮ್ಮ ಮನೆಯಲ್ಲಿ ಇದು ಮಾಡ್ಕೊಳ್ಳಿ, ಪರವಾಗಿಲ್ಲ, ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಹೇಳಿ ಕಳಿಸಿದ್ರು. ಸರಿ, ಆ ಮಗು ಆಯಮ್ಮ ಬಂದ್ರು. ಪೇನ್ಸ್ ಸ್ಟಾರ್ಟ್ ಆದಾಗ ನರ್ಸು ಮನೆಗೆ ಬಂದ್ಲು, ಡೆಲಿವರಿ ಆಯ್ತು. ಡೆಲಿವರಿ ಆದ ತಕ್ಷಣ ಮಗು ನಗು ಮಗುವನ್ನ ಆ ನರ್ಸು ತಗೊಂಡು ಬಂದು ಮಲಗ್ಸೋದಕ್ಕೆ ಮಲಗಿಸಿ ಪಲ್ಸ್ ಹಿಡಿದು ನೋಡ್ತಾಳೆ, ಮಗು ಜೀವಂತ ಇಲ್ಲ, ಮಗು ಹೋಗ್ಬಿಟ್ಟಿದೆ, ಮಗು ಸತ್ತೋಗಿದೆ ಅಂತ ಹೇಳಿದ್ಲು. ಅಯ್ಯೋ, ಸತ್ತೋಗಿರೋ ಮಗುನ ಇಟ್ಕೊಂಡು ಇನ್ನೇನ್ ಮಾಡೋದು, ಸಂಬಂಧಪಟ್ಟವ್ರಿಗೆ ನೆಂಟ್ರಿಸ್ಗೆ ಫೋನ್ ಮಾಡ್ಬಿಟ್ಟು ಅವ ತಗೊಂಡು ಹೋಗಿ ಮಗುನ ಅಲ್ಲಿ ಆ, ಓಣಿ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಮನೆಯವರು ತೀರ್ಮಾನ ಮಾಡ್ಕೊಂಡು ಆ ನರ್ಸ್ಗೆ ಹೇಳಿದ್ರು, ಆ ಮಗುನ ತಗೊಂಡೋಗಿ ಅಲ್ಲಿ ಮಂಚದ ಮೇಲೆ ಅಲ್ಲಿ ಮಲಗ್ಸು ಮಲಗಿಸ್ಬಿಡೋಗಮ್ಮ ಅಂತಂದ್ರು. ಆ ಮಗುನ ಹಿಂಗೆ ಇದ್ರ ಮೇಲೆ ಮಲಗಿಸ್ಕೊಂಡಿದ್, ಪ್ಯಾಡ್ ಮೇಲೆ ಮಲಗಿಸ್ಕೊಂಡಿದ್ ಮಗುನ ಹಿಂಗೆ ಎತ್ಕೊಂಡು ಆ ನರ್ಸು ಬಂದು ಮಂಚದ ಮೇಲೆ ಮಲಗಿಸಿದ್ಲು. ಮಲಗಿಸಿ ಹಿಂದಕ್ಕೆ ತಿರುಗ್ತಾಳೆ, ಸತ್ತೋಗಿದೆ ಅಂತ ಹೇಳಿರೋದ್ಯಾರು? ನರ್ಸು. ತಿರುಗಿದ ತಕ್ಷಣ ಮಗು ಕಿಟಾರ್ ಅಂತ ಕಿರ್ಚ್ಕೊಂಡಿದೆ. ಅಯ್ಯೋ, ಇದೇನಿದು ಸತ್ತಿದೆ ಅಂತ ನಾನು ಹೇಳಿದ್ರೆ ಇದೇನು ಹಿಂಗ್ ಕಿರಿಸ್ತಾ ಇದೆ ಅಂತ ಹತ್ರಕ್ಕೆ ಬಂದು ನೋಡ್ತಾಳೆ, ಮಗುವಿನ ಬಾಯಿ ತುಂಬಾ ಹಲ್ಲಿದೆ.
ಪರಮಾಶ್ಚರ್ಯ ಆಗೋಯ್ತು ನರ್ಸ್ಗೆ. ಅಲ್ಲಿರೋದೆಲ್ಲಾದ್ರೂ ಹಾಳಾಗಿ ಹೋಗ್ಲಿ, ಆ ಮಗು ಆ ಕಿರ್ಚಾಟವನ್ನ ನಿಲ್ಲಿಸಿದ ತಕ್ಷಣ ಡೆಲಿವರಿ ಮಾಡಿದ ನರ್ಸ್ಗೆ ಕೇಳ್ತಾ ಇದೆ, ಅಪ್ಪ ಎಲ್ಲಿ, ಅಮ್ಮ ಎಲ್ಲಿ, ಮಾಮ ಎಲ್ಲಿ ಅಂತ ಕೇಳ್ತಾ ಇದೆ. ನರ್ಸು ಆಸ್ಪತ್ರೆಯಿಂದ ತಂದು ಕಿಟ್ನ ಅಲ್ಲೇ ಬಿಟ್ಬಿಟ್ಟು ಎದ್ನೋ ಬಿದ್ನೋ ಅಂತ ಓಡ್ತಾ ಇದ್ದಾಳಂತೆ. ಅಮ್ಮ ನೀನೇ ಓಡ್ಬಿಟ್ರೆ ನಮ್ಗೆ ಯಾರು ತಾರಿ ಧೈರ್ಯ ಧೈರ್ಯ ಹೇಳೋರು, ಅಮ್ಮ ನರ್ಸಮ್ಮ ಬಾ ನೀನು ಅಂತ ಕರ್ಕೊಂಡು ಬಂದಿದ್ದಾರೆ. ಕರ್ಕೊಂಡ್ಬಂದು ಮನೆಗೆ ನಡಿ ಎತ್ಕೊ ಮಗುನ, ಡಾಕ್ಟ್ರು ಹೇಳಿದ್ರಲ್ಲ ಅವ್ರದ್ದು ಕರ್ಕೊಂಡು ತೋರ್ಸೋಣ ನಡಿ ಅಂತ ಕರ್ಕೊಂಡು ಹೋದ್ರೆ ಆ ಮಗುನ ಎತ್ಕೊಂಡು ಹೋಗುವಾಗೆ ಕೈ ನಡುಗ್ತಾ ಇದೆ ನರ್ಸ್ಗೆ, ಶೇಖ್ ಅಬ್ದುಲ್ಲಾ ನಡುಗ್ತಾ ಇದೆ ಕೈ. ಆ ಮ ಎತ್ಕೊಂಡು ಬಂದು ಡಾಕ್ಟರ್ ಹತ್ರಕ್ಕೆ ಬಂದು ಹೇಳ್ತಾಳೆ, ಡಾಕ್ಟ್ರೇ ಮಗು ಮಾತಾಡ್ತಾ ಇದೆ ನೋಡ್ರಿ, ಮಗು ಮಾತಾಡ್ತಾ ಇದೆ ನೋಡ್ರಿ ಅಂತ ಹೇಳಿದೆ. ಹೇ ನೀನೇನ್ ನರ್ಸ ನರ್ಸಮ್ನ ನೀನು, ಮಕ್ಕಳೆಲ್ಲ ಮಾತಾಡ್ತಾವ, ಇಂಥದನ್ನೆಲ್ಲ ಯಾಕೆ ಹಿಂಗ್ ಪ್ರಚಾರ ಮಾಡ್ತೀಯ ನೀನು ಅಂತಂದ್ಬಿಟ್ಟು ಬೈದಿದ್ದಾರೆ. ಡಾಕ್ಟ್ರೇ ಫಸ್ಟು ನೀವು ಮಗುನ ನೋಡ್ರಿ, ಪರೀಕ್ಷೆ ಮಾಡ್ರಿ ನೀವು ಅಂತ ಅಂದ್ಬಿಟ್ಟು ಹೇಳಿದಾಗ ಆ ಮಗುನ ಹತ್ರಕ್ಕೆ ಕರ್ಕೊಂಡು ಹೋಗ್ತಿದ್ದಂಗೆನೆ ಆ ಮಗು ಡಾಕ್ಟರ್ನೇ ಕೇಳ್ತಾ ಇದೆ, ಅಪ್ಪ ಎಲ್ಲಿ, ಅಮ್ಮ ಎಲ್ಲಿ, ಮಾಮ ಎಲ್ಲಿ ಅಂತಿದ್ದಂಗೆ ಡಾಕ್ಟರ್ ಕುತ್ತಿಗೆಗೆ ತಗಲಾಕೊಂಡ್ರೆ ಸ್ಟೆಥೋಸ್ಕೋಪು ಅಯ್ಯಯ್ಯಪ್ಪ ಅಂತ ಅಳ್ಳಾಡ್ತಿತ್ತು ಅಂತೆ. ಪರಮಾಶ್ಚರ್ಯ ಆಗಿದ್ದು ಡಾಕ್ಟರ್ಗೇನೆ. ಹತ್ತು ಗಂಟೆಯ ಕಾಲ ಬದುಕಿದ್ದಂತಹ ಮಗು ಯಾರು ಏನೇ ಮಾತಾಡಿದ್ರು ಮಾತಾಡಿದ ಎಲ್ಲ ಮಾತುಗಳನ್ನ ರಿಪೀಟ್ ಮಾಡ್ತಿದ್ದಂಥ ಮಗು ಹತ್ತು ಗಂಟೆಯ ನಂತರ ಅದು ಪ್ರಾಣ ಬಿಟ್ಟುಬಿಡ್ತು. ಆ ಘಟನೆಯ ಬಗ್ಗೆ ಪ್ರಜಾವಾಣಿಯ ಮುಖಪುಟದಲ್ಲಿ ಒಂದು ವರದಿ ಬಂತು. ಅದರ ಬಗ್ಗೆ ವಿಶೇಷ ಲೇಖನವನ್ನ ಗೌರಿ ಲಂಕೇಶ್ ಅವರು ಲಂಕೇಶ್ ಪತ್ರಿಕೆಯಲ್ಲಿ ಬರೆದ್ರು. ದೆವ್ವದ ಸಂತಾನ ಅಂತ ಬರೆದ್ರು. ದೆವ್ವದ ಸಂತಾನ ಅಂತ ಬರೆದ್ರು. ಅದರ ಪೂರ್ಣ ಲೇಖನ ಹಿಂಬದಿಯಲ್ಲಿ ಇದೆ. ಅವರ ತಂದೆ ತಾಯಿಗಳು, ಊರು, ಅದರ ಮಾಹಿತಿ ಎಲ್ಲ ಇದೆ. ಅದರ ಜೊತೆಯಲ್ಲಿ ಈ ಪಕ್ಕದಲ್ಲಿ ಒಬ್ಬರು ವೈದ್ಯರಿದ್ದಾರೆ, ಬೆಂಗಳೂರಿನ ರಾಜೀವ್ ಗಾಂಧಿ ಆಸ್ಪತ್ರೆಯ ಮುಖ್ಯಸ್ಥರು, ಮಕ್ಕಳ ತಜ್ಞರು ಡಾಕ್ಟರ್ ಬೆನಕಪ್ಪ ಅಂತ. ಈಗಿದಾರೋ ಇಲ್ಲೋ ಗೊತ್ತಿಲ್ಲ. ಆ ಬೆನಕಪ್ಪನವ್ರನ್ನ ಹೋಗಿ ಪತ್ರಿಕೆಯವರು ಸಂದರ್ಶನ ಮಾಡಿದಾಗ ಅವರೊಂದೇ ಒಂದು ಮಾತು ಹೇಳಿದ್ದಾರೆ, ಬ್ರಹ್ಮನ ಕೆಟ್ಟ ಮೂಡು, ಬ್ರಹ್ಮನ ಕೆಟ್ಟ ಮೂಡು ಮತ್ತವನ ರಾಕ್ಷಸ ಸೃಷ್ಟಿ ಅಂತ ಹೇಳ್ಬಿಟ್ಟಿದ್ದಾರೆ. ಬ್ರಹ್ಮ ಯಾವಾಗ ಮೂಡು ಕೆಟ್ಕೊ ಕೆಡಿಸ್ಕೊಂಡಾಗ ಈ ತರ ಮಾಡ್ಬಿಟ್ಟವನೇ ಅನ್ನ ಆಪಾದನೆಯನ್ನ ಬ್ರಹ್ಮನ ಮೇಲೆ ಹಾಕ್ಬಿಟ್ಟಿದ್ದಾರೆ ಮಕ್ಕಳ ತಜ್ಞರು ಡಾಕ್ಟರ್ ಬೆನಕಪ್ಪ. ಇಂಥ ಒಂದು ವಿಚಿತ್ರ ವಿದ್ಯಮಾನ ಬೆಂಗಳೂರಲ್ಲೇ ನಡೀತು. ಅವರು ಕಾ ಬರೆದ ಕಾಲಜ್ಞಾನದಲ್ಲಿ ಇದು ನಮಗೆ ಪ್ರತ್ಯಕ್ಷ ಉದಾಹರಣೆ ಇರತಕ್ಕಂಥದ್ದು.